ಬೇಜಾರಾಯ್ತಾ? ಯಾಕೆ ಬೇಜಾರಲ್ಲಿದ್ಯಾ?
ಎಲ್ಲ ಅಂಗಡಿ ಕ್ಲೋಸ್ ಆಗಿಲ್ಲ.
ಏನು ಮೇಡಮ್, ಹೊಟ್ಟೆ ಹಶ್ಬಿಟ್ಟಿತ್ತಾ? ಏನಪ್ಪ ಆಯ್ತು. ಏನು ರೀಲ್ ನೋಡ್ತಾ ಇದ್ದೆ, ಯಾವುದೋ ಕಡಲೆಪುರಿ ಒಗ್ಗರಣೆ ಮಾಡಿರೋದು ನೋಡಿದೆ, ಇಷ್ಟ ಆಯಿತು, ತಿನ್ನಬೇಕು ಅನಿಸ್ತಾ ಅದು.
ಈ ಕಡೆ ಬರಿಲ್ಲ.
ಇದು ಹೋಮ್ ವರ್ಕ್ ಮಾಡೋ ಹುಟ್ಟು ನನ್ನ ಮಗಳು. Good morning, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ. ವರ್ಕೌಟ್ ಮಾಡೋಕ್ಕಂತೂ ಅಲ್ಲ, ನಂದು ಬಿ ಎಮ್ ಐ ಚೆಕ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ನಾನು ಜಿಮ್ಗೆ ಹೋದೆ ಎಂಪ್ಟಿ ಸ್ಟಮಕ್ಕಲ್ಲಿ. ಅಲ್ಲಿಂದ ಬಂದಮೇಲೆ ಟೋಫುನ ನೆನ್ನೆ ಮಾಡಿಟ್ಟಿದ್ದೆ ಅಲ್ಲ, ಸೊ ಅದು ನೀಟಾಗಿ ಶೇಪ್ ಬಂದಿತ್ತು. ಚೆಕ್ ಮಾಡ್ತಾಯಿದ್ದೆ, ಸೀರಿಯಸ್ಸಾಗಿ ಸಖತ್ತಾಗಿ ಬಂದಿದೆ. ವರ್ತ್ ಅಂದರೆ ವರ್ತ್ ಅನ್ನಿಸ್ತು ನನಗೆ ಆ ಟೋಫು ಮಾಡಿದ್ದು, ಆ ಸೋಯಾಬೀನ್ ತಂದು ಮಾಡಿದ್ದಕ್ಕೆ. ಹೊರಗಡೆ ನಾವೇನು ತೊಗೊಳ್ತೀವಿ ಅದ್ರ ಬದಲು ಇದು ಆರಾಮಾಗಿ ಮಾಡ್ಕೊಬೋದು ಮನೇಲಿ. ಸೂನ್ ವಿಡಿಯೋ ಹಾಕ್ತೀನಿ. ನಾನು ಅರ್ಜೆಂಟಲ್ಲಿ ವೀಡಿಯೋ ಮಾಡೋದು ಮರೆತೆ ನಿನ್ನೆ. ಇನ್ನು ಸ್ವಲ್ಪ ಹಾಲು ಹಾಗೆ ಸ್ಟೋರೇಜ್ ಮಾಡಿದ್ದೀನಿ ಫ್ರಿಜ್ಜಲ್ಲಿ, ಅದು ಮಾಡಬೇಕಾದ್ರೆ ಖಂಡಿತ ವೀಡಿಯೋ ಮಾಡೇ ಮಾಡ್ತೀನಿ. ಅದರ ನಂತರ ಬಿಸಿನೀರು ತೊಗೊಂಡೆ, ಜೊತೆಗೆ ಲೆಮನ್. ವಾಕ್ ಅಂತೂ ಹೋಗೋಕ್ಕಾಗಲ್ಲ, ಯಾಕೆಂದರೆ ನವೀನ್ ಆಲ್ರೆಡಿ ಅವ್ರು ವಾಕ್ ಹೋಗಿದ್ದಾರೆ. ಅವ್ರು ಬರೋಷ್ಟ್ರಲ್ಲಿ ನಂದು ಬ್ರೇಕ್ಫಾಸ್ಟೇ ರೆಡಿಯಾಗಿದೆ, ಪೋಹ ವಿತ್ ಟೋಫು.
ಬಂದು ಮಹಿನ ಮಲಗಿದ್ದಾಳೆ. ಆ್ಯಕ್ಚುಲಿ ಅವಳು ರಾತ್ರಿ ಎಷ್ಟು ಗಂಟೆ ಮಲ್ಕೊಂಡ್ಲು ಗೊತ್ತಿಲ್ಲ, ನಾನು ಬೇಗ ಮಲಗಿದೆ. ಸೊ ಸ್ಟಿಲ್ಸ್ ಅವಳು ಮಲಗಿದ್ದಾಳೆ. ಬಟ್ ನನಗೆ ಟೈಮ್ ಆಗಿದೆ, ಬ್ರೇಕ್ಫಾಸ್ಟ್ ಟೈಮ್. ಸೊ ನೈನ್ ನಾನು ಜಿಮ್ಮಿಗೆ ಹೋಗ್ಬೇಕು ಅಲ್ವಾ, ಹಾಗಾಗಿ ಟೂ ಅವರ್ಸ್ ಮುಂಚೆ ಏನಾದ್ರು ತಿನ್ಕೊಬೇಕು. ಆಯಿತು, ನಾನೇ ಮಾಡಿದ್ರು, ಚೆನ್ನಾಗಿ ಮಾಡಿದರು. ಸೊ ಒಮ್ಮೆ ಟೋಫು ಆ್ಯಂಡ್ ಇದು ಅವಲಕ್ಕಿ ಉಪ್ಪಿಟ್ಟು, ಸೌತೆಕಾಯಿ. Good morning, love you. ಎದ್ದೇಳಬೇಕು, ಟೈಮ್ ಆಯಿತು, ಬ್ರೇಕ್ಫಾಸ್ಟ್ ರೆಡಿ ಇದೆ, ಸ್ನಾನ ಮಾಡಿಕೊಂಡು ಸ್ಕೂಲಿಗೆ ರೆಡಿಯಾಗಿ ಹೋಗಬೇಕು. ಓಕೆ, ಹೋಮ್ವರ್ಕ್ ತೋರಿಸ್ಬೇಕು ಇವತ್ತು ನೀನು. ಫೋಟೋ ಎಲ್ಲ ಪೇಸ್ಟ್ ಮಾಡಿದ್ದೀರಲ್ಲ ಬುಕ್ಕಿಗೆ, ಅದೆಲ್ಲ ತೋರಿಸ್ಬೇಕು, ಓಕೆನಾ?
ನಾನು ಎಲ್ಲ ಕೊಟ್ಬಂದೆ.
ಇವತ್ತು ಕೊಡಬೇಕು.
ನನ್ನ ಬುಕ್ ಇದೆಯಾ?
ಹಾಂ, ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರಲ್ಲ. ಹ್ಞೂ, ಓಕೆ.
ಅವಳಂತೂ ರೆಡಿಯಾಗಿ ಹೋಗಿದ್ದಾಳೆ, ಬಟ್ ವಿತೌಟ್ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಮಾಡಲಿಲ್ಲ ಅವಳು, ನಂಗೆ ಬೇಡ ಅನ್ ನಂಗೆ ಹೊಟ್ಟೆ ಹಶ್ವಾಗ್ತಾ ಇಲ್ಲ ಅಂತ ತಿನ್ನಲಿಲ್ಲ. ಸೊ ನಾನೇನು ಅಂದ್ಕೊಂಡೆ, ನಾನಂತೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ನಿನಗೆ ಹಶ್ವಾದಾಗ ನಿನ್ನೆ ತಿಂತೀಯ ಅಂತ ಗೊತ್ತು. ಬಟ್ ಅವಳಿಗೆ ಟೆ ಹತ್ತು ಕಾಲಿಗೆ ಸ್ನ್ಯಾಕ್ಸ್ ಟೈಮ್ ಇದೆಯಲ್ಲ, ಸೊ ಹಾಗಾಗಿ ಬಾಕ್ಸ್ಗೆ ಹಾಕಿದ್ನಲ್ಲ ಅದನ್ನೇ ತಿಂತಾಳೆ ಅಂತ ಅಂದ್ಕೊಂಡು ನಾನೇನು ತಿನ್ಸೋಕೆ ಹೋಗಿಲ್ಲ, ಹಿಂಸೆ ಮಾಡಲಿಲ್ಲ ಅವಳಿಗೆ. ಹತ್ತು ಕಾಲಕ್ಕೆ ತಿಂತಾಳೆ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವಳು ಹಶ್ಕೊಂಡಂತೂ ಇರಲ್ಲ.
ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾ ಇದ್ದಾಳೆ. ಮಮ್ಮ ನಾನು ಈ ಶೂ ಹಾಕ್ಕೊತೀನಿ. ಆಲ್ರೆಡಿ ಟೈಮು ನೈನ್ ಟೂ ಆಗಿದೆ, ನೈನ್ ಓ ಕ್ಲಾಕಿಗೆ ಅವಳಿಗೆ ಸ್ಕೂಲು. ಬಟ್ ಅವಳು ಎದ್ದು ರೆಡಿಯಾಗೋದೇ ಕಷ್ಟ. ಅವಳು ರೆಡಿ ಮಾಡೋಷ್ಟ್ರಲ್ಲಿ ನನಗೆ ಸಾಕಪ್ಪ ಸಾಕು, ಒಬ್ಬಳೇ ಮಗಳು, ಇನ್ನೊಂದಂತೂ ಬೇಡವೇ ಬೇಡ ಅನ್ನೋ ರೇಂಜಿಗೆ ನಾನು ಹೋಗ್ಬಿಡ್ತೀನಿ. ಸೊ ಅವಳು ಬಾಯ್ ಮಾಡಿ ಹೊರಟ್ಲು. ನಾನು ಕೂಡ ರೆಡಿಯಾಗಿದ್ದೀನಿ, ನಾನು ಕೂಡ ಜಿಮ್ಗೆ ಹೊರಡ್ತಾ ಇದ್ದೀನಿ. ಅವಳ ಸ್ಕೂಲಿಗೆ ಹೋದ್ಲು, ನಾನು ಜಿಮ್ಮಿಗೆ ಹೋಗ್ತಾ ಇದ್ದೀನಿ. ಜಿಮ್ ಮುಗಿಸ್ಕೊಂಡೆ, ಜಿಮ್ ಮುಗಿಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಡೀಪ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಬಟ್ ನನಗೆ ಹೋಗಿ ಜಾಯ್ನ್ ಆಗೋಕ್ಕಾಗಲ್ಲ, ಆಲ್ರೆಡಿ ಟೈಮ್ ಆಗಿದೆ. ಹಾಗಾಗಿ ನಾನು ಮನೆ ಕಡೆ ಹೊರಟೆ. ಜಿಮ್ಮಿಂದ ಮನೆಗೆ ಅರೌಂಡ್ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಇದೆ. ಇನ್ನೊಂದು ಬೇರೆ ರೋಡಲ್ಲಿ ಹೋಯ್ತು ಅಂತಂದರೆ ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ. ನಾನು ಮೇಯ್ನ್ ರೋಡಲ್ಲಿ ಯಾವಾಗಲೂ ಹೋಗಿ ಹೋಗಿ ಬರ್ತೀನಿ.
ಟೈಮ್ ಆ್ಯಕ್ಚುಲಿ ಒಂದು ಗಂಟೆ ನಾಲ್ಕು ನಿಮಿಷ. ನಾನು ಮನೆಗೆ ಬಂದಿದ್ದೇನೆ ಒಂದು ಗಂಟೆ ಕರೆಕ್ಟಾಗಿ ಟ್ವೆಲ್ ಫಿಫ್ಟಿ ಏಯ್ಟಿಗೆ ಬಂದೆ. ನಂಗೆ ಗೊತ್ತು, ನಾನು ಗೇಟ್ ಹತ್ರ ಬಂದಾಗ ನೋಡ್ಕೊಂಡೆ time twelve fifty eight time ಆಗಿದೆ, ಬಾಂಧನ್ ಬೇರೆ ಪಿಕ್ ಮಾಡಬೇಕು ಅಂತ. ಸೊ ಅಷ್ಟರಲ್ಲಿ ನವೀನ್ ಹೋಗಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಕೀ ಲಾಕ್ ಮಾಡಿಕೊಂಡು ಜೊತೆಗೆ ತೊಗೊಂಡೋಗಿದ್ದಾರೆ. ಇನ್ನು ಅಪ್ಪ ಮಗಳು ಬರೋ ತನಕ ನಾನು ಕುತ್ಕೊಂಡು ವೆಯ್ಟ್ ಮಾಡಬೇಕು. ಯಪ್ಪ ಅಂದ್ಕೊಂಡೆ, ಸ್ವಲ್ಪ ರೆಸ್ಟಾರು ಸಿಗ್ತಾಯಿತ್ತಲ್ಲ ನನಗೋಸ್ಕರ. ಇಲ್ಲ ಅಂದರೆ ನಾನು ಹೋದ ತಕ್ಷಣ ನಾನು ಫ್ರೂಟ್ಸ್ ತಿನ್ಕೊಂಡು ಬಾಂಧಗೆ ಏನಾದ್ರು ಸ್ನ್ಯಾಕ್ಸ್ ರೆಡಿ ಮಾಡಬೇಕಾಗಿತ್ತು. ಇವತ್ತು ಏನೂ ರೆಡಿ ಮಾಡೋಂಗಿಲ್ಲ, ಅವಳು ಬಂದಮೇಲೆ ಜೊತೆಗೆ ಇಬ್ಬರು ಒಟ್ಟಿಗೆ ಹೋಗಿ ರೆಡಿ ಮಾಡ್ಕೊಬೇಕು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ದೀರಾ, ಯಾಕೆ ಜಿಮ್ಗೆ ಜಾಯ್ನ್ ಆದರೆ ನೀವು ಮನೇಲೆ ವರ್ಕೌಟ್ ಲೈಕ್ ವೆಯ್ಟ್ ಲಾಸ್ ಮಾಡ್ಕೊಳ್ತೀರಲ್ವಾ, ನೀವು ಮನೇಲೆ ವರ್ಕೌಟ್ ಮಾಡ್ತಾ ಇದ್ದೀರಲ್ವಾ ಅಂತ. ನಂದು ಏನಾಗಿದೆ ಅಂದರೆ ಆಲ್ಮೋಸ್ಟ್ ನಲ್ವತ್ತು ಕೆ ಜಿ ರೆಡ್ಯೂಸ್ ಆಗಿದ್ದು, ನಂದು ಸ್ಟೋರೇಜ್ ಫ್ಯಾಟ್ ಇವಾಗಿದೆ. ಅದಕ್ಕೆ ಏನೇ ಮಾಡಿದ್ರು ನಾನು ಮನೇಲಿ ವರ್ಕೌಟ್ ಮಾಡಿದ್ರು, ಎಷ್ಟೇ ಡಯೆಟ್ ಮಾಡಿದ್ರು ರೆಡ್ಯೂಸ್ ಆಗಲ್ಲ. ನಾನು ಯಾವ ಅದಕ್ಕೆ ಸ್ಟ್ರೆಂತ್ ಟ್ರೈನಿಂಗ್ ತೊಗೊಳ್ಳೇಬೇಕು, ಹಾಗಾಗಿ ನಾನು ಜಾಯ್ನ್ ಆಗಿರೋದು. ಆ್ಯಂಡ್ ಮೋರ್ ಓವರ್ ಜಿಮ್ಮು ನಾನು ಎಲ್ಲೂ ಬ್ಯಾಡ್ ಅಂತ ಹೇಳಿಲ್ಲ, ಆ್ಯಂಡ್ ಜಿಮ್ ಜಾಯ್ನ್ ಆಗಬೇಡಿ ಅಂತಲೂ ಹೇಳಿಲ್ಲ, ಕೆಟ್ಟದ್ದು ಅಂತಲೂ ಹೇಳಿಲ್ಲ. ನಾನು ಹೇಳೋದು ಯಾವಾಗಲೂ eighty percent food control, twenty percent workout or walking, ಯಾವ್ದಾದ್ರು ಆ್ಯಕ್ಟಿವಿಟಿ ಇರಲೇಬೇಕು ಅಂತ. ಸೊ ಹಾಗಾಗಿ ನನಗೆ ಆ ಟೈಮಿಗೆ ಜಿಮ್ಮಿಗೆ ಅಷ್ಟೇ ಹೋಗೋಕ್ಕಾಗೋದು, ಆ್ಯಂಡ್ ಸಂಜೆ ಟೈಮ್ ಎಲ್ಲೂ ಹೋಗೋಕ್ಕಾಗಲ್ಲ. ಹಾಗಾಗಿ ಜಿಮ್ ಜಾಯ್ನ್ ಆಗಿದ್ದೀನಿ ನನ್ನ ಬಾಡಿ ಸ್ಟ್ರೆಂತ್ ಟ್ರೈನಿಂಗಿಗೋಸ್ಕರ. ಅರ್ಥ ಆಯ್ತಾ? ಸೊ ಜಿಮ್ ನಾನು ಯಾವತ್ತೂ ಬ್ಯಾಡ್ ಅಂತ ಹೇಳಿಲ್ಲ, ಆ್ಯಂಡ್ ಬಿಟ್ಕೊಳ್ಳಿ. ಹಾಗೆ ಒಂದು ಮಿತ್ತಿದೆ, ಜಿಮ್ ಹೋಗಿ ಬಿಟ್ಬಿಟ್ರೆ ದಪ್ಪ ಆಗೋಗ್ಬಿಡ್ತೀವಿ ಬೇಗ ಅಂತ. ಖಂಡಿತ ದಪ್ಪ ಆಗ್ತೀವಿ. ಯಾವಾಗ ಗೊತ್ತಾ? ಜಿಮ್ ಬಿಟ್ಮೇಲೆ ಊಟದ ಊಟ ತಿಂಡಿ ಕ್ವಾಂಟಿಟಿನ ಹೆಚ್ಚಾಗಿ ಮಾಡಿದಾಗ ಖಂಡಿತ ದಪ್ಪ ಹಾಗೆ ಆಗ್ತೀವಿ. ಈಗ ಜಿಮ್ ಮಾಡ್ತಾ ಇದೀವಿ ಅಂತ ಕಂಟ್ರೋಲಲ್ಲಿ ತಿಂತಾ ಇರ್ತೀವಿ. ಸೊ ಜಿಮ್ ಬಿಟ್ಟಿದ್ದೀವಲ್ಲ, ಊಟ ತಿಂಡಿ ಜಾಸ್ತಿ ಮಾಡೋಣ ಅಂತ ಜಾಸ್ತಿ ಮಾಡ್ತೀರ, ಆವಾಗ ಕ್ಯಾಲೋರೀಸ್ ನಮಗೆ ಇನ್ಕ್ರೀಸ್ ಆಗುತ್ತೆ, ಹಾಗಾಗಿ ನಾವು ದಪ್ಪ ಆಗ್ತೀವಿ. ಈ ಮಿತ್ನ ಎಲ್ಲರೂ ನಂಬ್ತಾರೆ, ಅಯ್ಯೋ ಜಿಮ್ ಜಿಮ್ ಬಿಟ್ಬಿಟ್ರೆ ದಪ್ಪ ಆಗ್ತಾರಪ್ಪ, ಜಿಮ್ಮಿಗಂತೂ ಜಾಯ್ನ್ ಆಗಲ್ಲ ಅಂತ. ನಿಮಗೆ ಅವಕಾಶ ಇತ್ತು ಜಿಮ್ಮಿಗೆ ಅಂತಂದರೆ ದಯವಿಟ್ಟು ಹೋಗಿ, ಯಾವುದೇ ಕಾರಣಕ್ಕೂ ಬಿಟ್ಟರೆ ದಪ್ಪ ಆಗ್ತೀನಿ ಅದೆಲ್ಲ ಇಲ್ಲ.
ನಮ್ಮ ಫುಡ್ ಕಂಟ್ರೋಲ್ ಇದ್ದು ನಾನು ಜಿಮ್ ಮಾಡ್ಕೊತೀನಿ ಅಂತಂದರೆ ಆರಾಮಾಗಿ ನೀವು ವೆಯ್ಟ್ ರಿಡ್ಯೂಸ್ ಮಾಡ್ಕೊಬೋದು. ಅದನ್ನು ನೀವು ಲೈಕ್ ನಾನು ಜಿಮ್ಮಿಗೆ ಹೋಗೋಕ್ಕಾಗಲ್ಲ ಅಂದರೂ ಮನೇಲೇ ವರ್ಕೌಟ್ ಮಾಡಿಕೊಂಡು ಕ್ಯಾರಿ ಮಾಡ್ಕೊಬೋದು. ಆದಷ್ಟು ನಿಮಗೆ ಏನಾದ್ರು ವರ್ಕೌಟ್ ಮಾಡೋಕ್ಕೆ ಟೈಮ್ ಇದೆ ಜಿಮ್ಮಿಗೆ ಹೋಗಿ ಅಂದರೆ ದಯವಿಟ್ಟು ಲೇಡೀಸ್ ಏನು ಹೌಸ್ ವೈಫ್ಗಳು ಇರ್ತಿರಲ್ಲ, ಖಂಡಿತ ಜಾಯ್ನ್ ಆಗಿ. ಜಸ್ಟ್ ನೀವು ಫಾರ್ಟಿ ಫೈವ್ ಮಿನಿಟ್ಸ್ ಅಲ್ಲಿ ವರ್ಕ್ ಮಾಡಿದ್ರು ವರ್ಕೌಟ್ ಮಾಡಿದ್ರು ತುಂಬ ಅಂದರೆ ತುಂಬ ನಿಮ್ಮ ಹೆಲ್ತ್ಗೆ ಹೆಲ್ಪ್ ಆಗುತ್ತೆ. ಚಿನ್ನಿ, ಯಾರದು?
ಅಪ್ಪ.
ಏನು ಮಾಡಿಸ್ಕೊಂಡಿದೆ? ಏನಮ್ಮ?
ಅಮ್ಮ, ಅಪ್ಪ ನನಗೆ ಆ ಚಾಕ್ಲೇಟ್ ಕಸಿನೇ ಕಳ್ಸಿಲ್ಲ.
ಹೌದಾ? ನಾವು ಆಮೇಲೆ ಹೋಗೋಣ. ಬೇಜಾರಾಯ್ತಾ? ಯಾಕೆ ಬೇಜಾರಲ್ಲಿದೆಯಾ?
ಎಲ್ಲ ಅಂಗಡಿ ಕ್ಲೋಸ್ ಆಗಿಲ್ಲ.
ಹಾಂ.
ಅಂಗಡಿ ಕ್ಲೋಸ್ ಆಗಿಲ್ಲ.
ಹಾಂ ಸರಿ, ಯಾಕೆ ಅಳಂಗೆ ಆಗ್ತಾ ಇದೆಯಾ? ಅಳಂಗ್ ಬಗ್ಗೆ ಫೇಸ್ ಮಾಡ್ಕೊತಾ ಇದೀಯಾ? ಬೇಜಾರಾಗಿದೆಯಾ? ಏನು ಮೇಡಮ್, ಹೊಟ್ಟೆ ಹಶ್ಬಿಟ್ಟಿತ್ತಾ? ಹಾಂ, ಹೋಗಿ ಪಾತ್ರೆ ತಂದು ಹೊಲಕ್ಕೆ ಬಿಟ್ಟು ಅದಕ್ಕೆ ಬೆಳಗ್ಗೆನಾಗ ತಿಂಡಿ ತಿನ್ಕೊಂಡು ಹೋಗು ಅಂತ ಹೇಳೋದು. ತಿಂಡಿ ತಿಂದೆ ಹೋಗ್ತೀಯೇನೋ? ಹಾಂ, ತಿಂಡಿ ತಿಂದಿಲ್ಲ, ನಾನು ಫೋರ್ಸ್ ಮಾಡೋದೇ ಇಲ್ಲ, ಸರಿನಾ? ಹೊಟ್ಟೆ ಹಶ್ವಾಗಿತ್ತಾ? ಅಯ್ಯೋ ಕಂದ.
ಮೇಡಮ್ ಅವ್ರಿಗೆ ತುಂಬ ಹಶ್ವಾಗಿ ಹೋಗಿತ್ತು. ಹಾಗಾಗಿ ಬಂದ ತಕ್ಷಣ ಅಡುಗೆ ಮನೆಗೆ ಹೋಗಿ ಪಾತ್ರೆ ತೊಗೊಂಡು ತಟ್ಟೆ ತೊಗೊಂಡು ಅವಳೇ ಉಪ್ಪಿಟ್ಟು ಹಾಕೊಂಡು ತಿಂತಾಯಿದ್ಲು. ಸೊ ನನಗೂ ಫ್ರೂಟ್ಸ್ ಟೈಮ್ ಆಯಿತು, ಫ್ರೂಟ್ಸ್ ತೊಗೊಂಡೆ, ಡ್ರ್ಯಾಗನ್ ಫ್ರೂಟ್ ತೊಗೊಂಡಿದ್ದೀನಿ. ಆ್ಯಂಡ್ ಒನ್ ಮೋರ್ ನಾನು ಕನ್ಫರ್ಮ್ ಮಾಡ್ತೀನಿ, ಏನಂತಂದರೆ ಡ್ರ್ಯಾಗನ್ ಫ್ರೂಟ್ ತೊಗೊಂಡಾಗ ನಮ್ಮದೇನು ವಾಶ್ರೂಮ್ಗೆ ಹೋಗ್ತೀವಲ್ಲ ಆವಾಗ ಎರಡೂ ಕೂಡ ಸೇಮ್ ಅದೇ ಕಲರ್ ಬರುತ್ತೆ, ಅದಕ್ಕೆ ವರಿ ಮಾಡ್ಕೊಬೇಡಿ. ಊಟ ಟೈಮ್ ಆಯಿತು. ನನ್ನ ಊಟ ಈ ಥರ ಇದೆ. ನೆನ್ನೆ ಕಮೆಂಟ್ ಮಾಡಿದರು ಅವರು ಒಬ್ಬರು, ನೀವು ಕಡಿಮೆ ತೊಗೊತಾರೆ ಕ್ವಾಂಟಿಟಿ ಅಂತ. ಖಂಡಿತ ಇದು ಕಡಿಮೆ ಕ್ವಾಂಟಿಟಿ ಅಲ್ಲ. ನೆನ್ನೆ ನಾನು ಕೇಕ್ ತಿಂದಿದ್ದೆ ಆ್ಯಂಡ್ ಔಟ್ಸೈಡ್ ಸ್ವಲ್ಪ ಏನೋ ತಿಂದಿದ್ದೆ, ಹಾಗಾಗಿ ನಾನು ಊಟದಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ಕೊಂಡಿದ್ದೆ. ಬಟ್ ಇವತ್ತು ನಾರ್ಮಲಾಗಿ ಜಾಸ್ತಿನೇ ತೊಗೊಂಡಿದ್ದೀನಿ ನೋಡಿ. ಮೇಡಮ್ ಅವರು ಅಲ್ಲೇ ತಾಚಿ ಮಾಡ್ತಾ ಇದ್ದಾಳೆ, ಉಪ್ಪಿಟ್ಟು ತಿಂದಿದ್ಲಲ್ಲ, ಅಲ್ಲೇ ಟಿ ವಿ ನೋಡ್ತಾ ಮಲ್ಕೊಂಡು ಅಲ್ಲೇ ಮಲ್ಕೊಂಡ್ಳು. ಅವಳನ್ನ ಎದ್ದೇಳಿಸಿದ್ರೆ ಅಳ್ತಾಳೆ, ಹಾಗಾಗಿ ನಾನು ಅವಳು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಪಾಡಿಗೆ ನಾವು ಊಟ ಮುಗಿಸಿ ಕೂತ್ಕೊಂಡೆ ನಾನು. ಇವಾಗಿರೋ ಕೆಲಸ ನನಗೆ ಕ್ಲೀನಿಂಗ್ ಇದೆ. ಊಟ ಎಲ್ಲ ಆದಮೇಲೆ ಹಾಗೆ ಹಾಗೆ ಇಟ್ಟು ನಾನು ವೀಡಿಯೋ ರೆಕಾರ್ಡ್ ಮಾಡ್ತಿದ್ದೆ. ಅಪ್ಪ ಮಗಳು ಮಲಗಿರೋ ಸ್ಟೈಲ್ ನೋಡಿ. ಮಗಳಂತೂ ಸ್ಕೂಲಿಂದ ಬಂದು ಊಟ ಮಾಡಿ ಅಲ್ಲೇ ಮಲ್ಕೊಂಡ್ಳು. ನಾನು ಎತ್ತ ಸಾಹಸನೇ ಮಾಡೋಕ್ಕೆ ಹೋಗಲಿಲ್ಲ, ಎತ್ ಎತ್ಕೊಳಕ್ಕೆ ಹೋದರೆ ಅಳ್ತಾಳೆ. ಹಾಗಾಗಿ ಅಪ್ಪ ಮಗಳು ಇಬ್ಬರು ಮಲಗಿದ್ದಾರೆ. ಇವಾಗ ನನಗೆ ಟಾಸ್ಕ್ ಇರೋದು ಇದು ಕ್ಲೀನ್ ಮಾಡೋದು, ಜೊತೆಗೆ ಸಿ ಇಲ್ಲೂ ಇದೆ, ಇದನ್ನು ಮಡಚಿಡಬೇಕು. ಈ ಕೆಲಸ ನಾನೇ ಮಾಡೋದು, ನಮ್ಮ ಮನೆಗಿನ ಕೆಲಸದವ್ರು ಬರಲ್ಲ. No juice, only chocolate. Otherwise come we'll go, come we'll go. ಬನ್ನಿ ಹೋಗೋಣ.
ಆ ಪಾಪ್ಕಾರ್ನ್ ಕೊಡಿ.
ಪಾಪ್ಕಾರ್ನ್ ಅಲ್ಲಿ, ಪಾಪ್ಕಾರ್ನ್, ಕುರ್ಕುರೆ,
ಯಾವುದು ಪಾಪ್ಕಾರ್ನ್ ಇದೆಯಲ್ಲ ಅದ?
ಕೊಡು.
ಹಾ ಪಫ್ಕಾರ್ನ್
ಮೂವತ್ತು, ಐವತ್ತೇಳು, ಎಪ್ಪತ್ತೇಳು.
ಅಲ್ಲಿ ದಪ್ಪದಿದೆ.
ಅಲ್ಲಿ ದಪ್ಪದಿದೆಯಲ್ಲ ಅದು ಕೊಡಿ, ಚಿಕ್ಕದು ಫೈವ್ ರುಪೀಸ್ ಕೊಡಿ.
ದಪ್ಪದ ಫೈವ್ ರುಪೀಸ್ ಕೊಡ್ಲಾ?
ಚಿಕ್ಕದ.
ಯಾಕೆ
ದಪ್ಪದ.
ದಪ್ಪದೇ ಬೇಕಂತೆ?
ಐವತ್ತೇಳು ಟ್ವೆಂಟಿ ಅಲ್ವಾ?
ಕೊಟ್ಬಿಡಿ ಅವಳಿಗೆ, ಫಸ್ಟ್ ಕೈ ಕೊಟ್ಬಿಡಿ, ಆಮೇಲೆ ಸಮಾಧಾನ ಆಗ್ತಾಳೆ ಅವಳು.
ಕೊಡ್ತೀನಿ ಕೊಡ್ತೀನಿ. ಎರಡೇ ಕೈ ಇರೋದು ಕಣ ನೋಡಿ.
ಈಗಿನ ಮಕ್ಳಿಗೆ ನಾವು ಕೊಟ್ಟು ನಾನೇನೋ ಕೊಡ್ಸ.
ಕರ್ಕೊಂಡ್ ಬಂದು ಏನು ಕೊಡಿಸ್ಬಾರ್ದು, ತಗೊಂಡೋಗ್ ಕೊಡ್ಬೇಕು.
ಮೊನ್ನೆ ಇಲ್ಲಿ ನೀವೇ ಇದ್ರಲ್ಲ, ಟ್ವೆಂಟಿ ರುಪೀಸ್ ಡೈರಿ ಮಿಲ್ಕ್ ತಗೊಂಡೋದೆ ನಾನು.
ಹಾ
ನೀನು ನೀನು ಕೊಟ್ಟು ತಗೊಬ್ರ ಚಾಕ್ಲೇಟ್ ಬೇಡ, ನಾನೇನು ಬೇಕು ಅದೇ. ಪುನಃ ಬಂದು ಹದಿನೈದು ರೂಪಾಯಿಗೆ ಅವಳಿಗೆ ಏನು ಬೇಕು ಅದೇ ತೊಗೊಂಡೋಗಿದ್ದು ಮತ್ತೆ. ಅದಕ್ಕೆ
ಮಿಲ್ಕಿ ಬಾರ್.
ನೀನು ನಡಿ, ಜಾಗ ಖಾಲಿ ಮಾಡು. ಇಲ್ಲ ಕೊಡು, ಅದು ವಾಪಸ್ ಕೊಟ್ಬಿಟ್ಟು ಮಿಲ್ಕೆ ಬಾರಿಸ್ಕೊ. ಒಂದೇ ಕೊಡೋದು, ಮಕ್ಳಿಗೆ ಹೇಳ್ಬಿಟ್ಟಿದ್ದಾರೆ, ಮಕ್ಳಲ್ಲಿ ಒಂದೇ ತಿಂಡಿ ಕೊಡೋದು.
ಹೌದು, ಸುಮ್ಮನೆ ವೇಸ್ಟ್ ಆಗುತ್ತೆ ಅದು. ಮತ್ತೆ ತಿಂದ್ರೆ
ದಿನಪ್ಪ ಆಯ್ತು. ಏನು
ನೋಡಿ, ಈ ತರ ಇದೆ, ಬೇಕಾ?
ಟ್ವೆಂಟಿ ರುಪೀಸ್ ಡೈರಿ ಮಿಲ್ಕ್ ಕೊಡಿ. ನೋಡೋ, ಇದೇ ಲಾಸ್ಟು ಲಾಸ್ಟು, ಅವ್ರು ಮತ್ತೆ ಕೊಡಲ್ಲ. ಇದೆ ತಾನೇ ತಗೋ. ಅದು ಮಿಲ್ಕಿ ಬರಲ್ಲ, ಡೈರಿ ಮಿಲ್ಕು. ಹೊಟ್ಟೆ ಉರಿಸ್ತೀಯ ಯಾಕೆ? ಏನು ಬೇಡವಾ? ಯಾಕೆ ಸಾಕಾ? ಗೊತ್ತು ಅಮ್ಮ ಕೊಡ್ಸಲ್ಲ ಅಂತಲ್ವಾ, ಗೊತ್ತು ತಾನೆ? ಸುಬ್ಬ ಸುಬ್ಬ ಹೇಳು, ನಿಜ ಹೇಳು. ಆ್ಯಕ್ಚುಲಿ ಅವಳು ನನಗೆ ಚಾಕ್ಲೇಟ್ ಬೇಕು, ಕುರ್ಕುರೆ ಬೇಕು, ಎಲ್ಲ ಬೇಕು ಅಂದ್ಲು. ತಗೊಂಡ್ರೆ ತಗೋ, ಬಿಟ್ರೆ ಬಿಡು ಅಂದೆ. ಸ್ವಲ್ಪ ತತ್ಲು. ಫೈನಲಿ ನನಗೆ ಅಣ್ಣ ಕೊಟ್ಟನಲ್ಲ ಆ ಥರ ಚಾಕ್ಲೇಟ್ ಬೇಕು ಅಂದ್ಲು, ಡೈರಿ ಮಿಲ್ಕು. ಅದೊಳಗೆ ಹೇಳಕ್ಕೆ ಬರುತ್ತಲ್ಲ, ಮಿಲ್ಕಿ ಬಾರ್ ಮಿಲ್ಕಿ ಬಾರ್ ಅಂತಂದು. ಆಮೇಲೆ ತಗೊಂಡು ಕೊಟ್ಟೆ. ಇನ್ಯಾರು ಬೇಕಮ್ಮ ಅಂದರೆ ಬೇಡ ಸಾಕು, ಯಾಕೆಂದರೆ ಗೊತ್ತೊಳಗೆ ನಮ್ಮಮ್ಮ ಕೊಡ್ಸಲ್ಲ ಅಂತ ಅಲ್ಲ ಮಗಳೇ? ಎಸ್, ನಾಯಿಗಳಿರ್ತವೆ ಕಂದ. ಎಷ್ಟು ಚೆನ್ನಾಗಿ ಗಿಡಗಳು ಹಾಕೊಂಡಿದ್ದಾರೆ, ನಂಗಂತೂ ಸಖತ್ ಇಷ್ಟ. ಸಿ ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹಬ್ಬ ದೇವ್ರೆ. ಕಡಲೆ ರೀಲ್ ನೋಡ್ತಾ ಇದ್ದೆ, ಯಾವುದೋ ಕಡಲೆಪುರಿ ಒಗ್ಗರಣೆ ಮಾಡಿರೋದು ನೋಡಿದೆ, ಇಷ್ಟ ಆಯಿತು, ಆಸೆ ಆಯಿತು ತಿನ್ನಬೇಕು ಅಂತ. ಹಾಗಾಗಿ ವೆದರ್ ಕೂಡ ಸಪೋರ್ಟ್ ಮಾಡ್ತಾ ಇದೆ, ಹಾಗಾಗಿ ಹೋಗಿ ತೊಗೊಂಬಂದಿದ್ದೀನಿ ಇವಾಗ ಕಡಲೆಪುರಿ ಮತ್ತು ಕಡಲೆ ಬೀಜನ. ಮನೇಲಿ ಖಾಲಿಯಾಗಿ ಹೋಗಿತ್ತು ಕಡಲೆ ಬೀಜ. ಹ್ಞೂ ಮೇಡಮ್ ಅವರು ಓಡೋಗ್ತಾ ಇದ್ದಾರೆ. ಸುಚ್ಚ ಪಾಪ ನಿಂತ್ಕೊಬಿಟ್ಲು, ಯಾಕಡೆಗೆ ಹೋಗೋದು? ಮಮ್ಮ ಮಳೆ ಬಂತು, ಓಡು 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 ಓಡು, ಮಳೆ ಬಂತು. ಈ ಮಳೆಗಂತೂ ಯಾವಾಗ ಬರಬೇಕು ಯಾವಾಗ ಹೋಗ್ಬೇಕು ಬಂದು ಗೊತ್ತಿಲ್ಲ ಅತ್ಲಾಗೆ. ಹ್ಞೂ ಮುಖ ಸಣ್ಣ ಆಗಿದೆ ಅಲ್ಲ, ಎಷ್ಟು ಸಣ್ಣ ಆಗಿದೆ.
ಕಡಲೆಪುರಿ ಕಡಲೆ ಬೀಜ ತಂದಮೇಲೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆ ಪುರಿಗೆ. ಸೊ ಇವಾಗ ಮಾಡೋದಷ್ಟೇ ಬಾಕಿ ನನಗಂತೂ. ಒಂದು ಬಾಣಲಿ ಅಥವಾ ಕಡಾಯಿ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇನ್ನೂ ಜಾಸ್ತಿ ಆಯಿಲ್ ಹಾಕ್ತಾರೆ, ನಾನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದು ಆ್ಯಕ್ಚುಲಿ ನಂಗೆ ಇದೇ ಜಾಸ್ತಿ, ಬಟ್ ಅದು ಕಡಲೆ ಬೀಜ ಎಲ್ಲ ಫ್ರೈ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಎಣ್ಣೆ ಕಾಯಬೇಕಾಗಿತ್ತು, ನಾನು ಅರ್ಜೆಂಟಲ್ಲಿ ಹಾಕ್ಬಿಟ್ಟೆ. ಸೊ ಅದು ಸಿಡಿಯೋ ತನಕ ವೆಯ್ಟ್ ಮಾಡಬೇಕು. ಆ ನಂತರ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬೆಳ್ಳುಳ್ಳಿ ಅಂದರೆ ಸಖತ್ ಇಷ್ಟ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟೇ ಹಾಕ್ಕೊಳ್ಳಿ. ಏನು ಹೇಳು ನಮಗೆ ಗೊತ್ತಿರೋದನ್ನೇ ವಿಡಿಯೋ ಮಾಡ್ತಾ ಇದ್ದಲ್ಲ ಅಂದ್ಬಿಡಿ, ನನಗೆ ಹಾಕಬೇಕು ಅನಿಸ್ತು, ಹಾಗಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸೈಡಲ್ಲಿ ನಾನು ಒಗ್ಗರಣೆ ಪೂರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಇನ್ನೊಂದು ಸೈಡಲ್ಲಿ ನಾನು ಹಾಲಿಟ್ಟಿದ್ದೀನಿ. ಆದರೆ ಏನು ಸಾಸಿವೆ ಹಾಕ್ತಾ ಅದು ಸಾಸಿವೆ ಸಿಡಿದು ಹಾಲಿಗೆ ಬಂದಿದೆ. ಅದಕ್ಕೆ ಹೇಳೋದು, ಹಾಲು ಏನಾದ್ರು ಕಾಯಿಸ್ಬೇಕಾದ್ರೆ ಪಕ್ಕದಲ್ಲಿ ಒಗ್ಗರಣೆ ಗಿಗ್ಗರಣೆ ಏನೂ ಹಾಕಬಾರ್ದು ಅಂತ ನಮ್ಮಮ್ಮ ಎಲ್ಲ ಹೇಳ್ತಾರಲ್ಲ, ಇದೇ ರೀಸನ್ಗೆ. ಆ ನಂತರ ನಾನು ಕಡಲೆಬೀಜ ಹಾಕಿದೆ, ಕ ಹುರ್ಗಡ್ಲೆ ಹಾಕಿದ್ದೀನಿ, ಹಾಗೆ ಕರಿಬೇವು ಕೂಡ ಆ್ಯಡ್ ಮಾಡಿದ್ದೀನಿ, ಜೊತೆಗೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡಿಕೊಂಡೆ. ನನಗೆ ಸ್ವಲ್ಪ ಸ್ಪೈಸಿ ಬೇಕಾಗಿತ್ತು, ಹಾಗಾಗಿ ಕಡಲೆ ಸಾರಿ ಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮೆಣಸಿ ಹಣ್ಣು, ನಮ್ಮನೆಲ್ಲ ಮೆಣಸಿನ್ಕಾಯಿ ಮೆಣಸೆ ಹಣ್ಣು ಇವೆಲ್ಲ ಡಿಫ್ರೆಂಟ್ ಅಲ್ಲ, ಅಯ್ಯೋ ಅನಿಸುತ್ತೆ ಒಂದೊಂದು ಟೈಮಲ್ಲಿ. ಆಮೇಲೆ ಕೊಬ್ಬರಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಚೆನ್ನಾಗಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಆ ಕಡಲೆ ಬೀಜ ಕೊಬ್ಬರಿ ಎಲ್ಲ ಗರಂ ಗರಂ ಅನ್ಬೇಕಲ್ಲ, ಅಲ್ಲಿ ತನಕನೂ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನಾವು ಅರ್ಶಿನದ ಪುಡಿ ಹಾಕ್ಕೊಬೇಕು. ಹೇಗೆಂದರೆ ಕಲರ್ ಚೆನ್ನಾಗಿ ಬರಬೇಕಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಖಾರ ಜಾಸ್ತಿ ಬರಲಿ ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಕೆಲವರು ಸಕ್ಕರೆ ಕೂಡ ಆ್ಯಡ್ ಮಾಡ್ತಾರೆ, ನಾನು ಸಕ್ಕರೆ ಎಲ್ಲ ಆ್ಯಡ್ ಮಾಡೋಕ್ಕೋಗಿಲ್ಲ, ಎಕ್ಸ್ಟ್ರಾ ಕ್ಯಾಲರೀಸ್ ಯಾಕೆ ಮಾಡ್ಕೊಬೇಕು ಅಂತ. ಹಾಗಾಗಿ ನೀಟಾಗಿ ಫ್ರೈ ಮಾಡಿ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದೂ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟ್ ಫೈನಲ್ ಟಚ್ ಅಂದರೆ ನಮ್ಮ ಕಡಲೆಪುರಿ ಹಾಕೋದು. ಇದೆಲ್ಲರಿಗೂ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋಲ್ಲ. ಇವನ್ ನಮ್ಮನೇಲಿ ನನಗೆ ತುಂಬ ಇಷ್ಟ, ನವೀನಕ್ಕೆ ಕಷ್ಟ. ನವೀನಂತೂ ಇದನ್ನು ತಿನ್ನೋದೇ ಇಲ್ಲ, ಆದರೆ ನನಗಂತೂ ತುಂಬ ಇಷ್ಟ, ಬಾಂಧುಗೂ ಇಷ್ಟ. ಅದರಲ್ಲಿ ಸಿಕ್ಕೋ ಬೆಳ್ಳುಳ್ಳಿ ಅಂತೂ ಅವಳಿಗೆ ಸಖತ್ ಇಷ್ಟ. ಸೊ ಫೈನಲಿ ರೆಡಿ ಆಯಿತು ಒಗ್ಗರಣೆ ಪುರಿ, ತಿನ್ನೋದಷ್ಟೇ ಬಾಕಿ.
ನಿಂಗೆ ಯಾಕೆ ಸೈಡ್ ಬಿಡಬೇಕು? ಯಾಕೆ ಸೈಡ್ ಬಿಡಬೇಕು?
ಬಿಡ್ಬೇಕು.
ನೋಡಕ್ಕ, ನೋಡು. ಮತ್ತೆ ಮತ್ತೆ
ನೋಡಕ್ಕಲ್ಲ, ಬೈಸಕ್ಕೆ.
ಬೇಯ್ಸಕ್ಕ? ಅಯ್ಯೋ, ಬೇಯಿಸೋದಲ್ಲ ಮಗ, ಬಿಡು, ಬಿಸಿ ಇದೆ. ರೆಡಿ ಇದೆ, ರೆಡಿ ಆಯ್ತು.
ಕೊಡು, ನಾನ್ ಮಾಡ್ಬೇಕು, ನಾನ್ ಮಾಡ್ಬೇಕು.
ಚಲ್ತಾ ಇದೆಯಲ್ಲ, ಕೇಡಿ. ಗೋ,
ನಂದದು.
ಹೋಗು ಹೋಗು, ಪಪ್ಪಾಗ ಹೊರಗಡೆ ಕರ್ಕೊಂಡು ಹೋಗ್ತಾ ಇದಾರೆ, ಹೋಗು.
ಬಂದೆ.
ಹಾಂ
ಹ್ಮ್.
ಹಾಂ ಏನಮ್ಮ?
ಸರಿಯಾಗಿದೆ. ಸರಿಯಾಗಿದೆ.
ಸರಿಯಾಗಿದೆಯಾ? ಓಕೆ. ನನ್ನ ಕಾಫಿ ರೆಡಿ ಆಗ್ತಾ ಇದೆ. ಇನ್ನು ಮೇಡಮಿಗೆ ಹಾಲು. ಅಪ್ಪ ಮಗಳು ರೆಡಿಯಾಗಿ ನಿಂತಿದ್ದಾರೆ. ಕಡ್ದಾ? Good girl, super, take care. ಹುಷಾರು, ಜಾಸ್ತಿ ಹಠ ಮಾಡಂಗಿಲ್ಲ. ಓಕೆ, ಹ್ಞೂ ಹೊರಗಡೆ ಇಳಿಯಂಗಿಲ್ಲ, ಛತ್ರಿ ತಗೊಂಡೋಗಿ. ಹಾಂ, ಸೊ ಫೈನಲಿ ನಾನು ನೋಡ್ಕೊಬಂದೆ. ಹೆಂಗೋ ಒಂದು ಮಾಡಿದೆ ಒಟ್ಟಿನಲ್ಲಿ. ಇಷ್ಟ ಆಯಿತು, ತಿನ್ನಬೇಕು ಅನಿಸ್ತಾ ಅಲ್ಲಿ. ಹ್ಞೂ ನೈಸ್. ಮಳೆ ಬರ್ತಾಯಿದೆ, ಆ ಮಳೆ ವೆದರ್ಗೂ ಇದಕ್ಕೂ ಸೂಪರಾಗಿದೆ. ಆ್ಯಂಡ್ ಕಾಫಿ ಕೂಡ ಇದೆ.
ರಾತ್ರಿ ಊಟಕ್ಕೆ ಚಪಾತಿ, ಚಪಾತಿ ಜೊತೆಗೆ ಸೋಯಾ ಚಂಕ್ಸ್ ಪಲ್ಯ ಕೂಡ ತೊಗೊಂಡಿದ್ದೀನಿ. ಅಪ್ಪ ಮಗಳು ಹೊರಗಡೆ ಹೋಗಿದ್ರಾ, ಹಾಗಾಗಿ ಅಲ್ಲೇ ದೋಸೆ ತಿನ್ಕೊಬಂದರು. ನೀವೇನಾದರೂ ಮಾಡ್ಕೊಳ್ಳಿ, ನನಗಂತೂ ಹೊಟ್ಟೆ ಹಶ್ವಾಗ್ತಾಯಿದೆ ಅಂತ ನಾನು ಆಲ್ರೆಡಿ ಚಪಾತಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಅವಳು ಆಮೇಲೆ ಕೇಳ್ತಾ ಇದ್ದಾಳೆ, ನನಗೆ ಅಮ್ಮ ಎಲ್ಲಿ ಅಂತ.
ತಿನ್ಸು.
ನಾನು ನಾನು ಹಿಡ್ಕೊತೀನಿ. ಹೆಂಗಿದೆ? ಎಲ್ಲರೂ ಹಿಂಗೆ ಅಂತೀಯ.
ಬಂದರು.
ಹ್ಞೂ
ಈ ಕಡೆ ಬರಿಲ್ಲ.
ಇದು ಹೋಮ್ ವರ್ಕ್ ಮಾಡೋ ಹುಟ್ಟು ನನ್ನ ಮಗಳು.
ಏ, ನಾನು ಚೆನ್ನಾಗಿ ಮಾಡ್ತೀನಿ ಮಮ್ಮ.
ಅದಾ ಬೇಡ ಮಮ್ಮ.
ಮಾಡ್ತೀನಿ, ತೋರಿಸ್ತೀನಿ
ಹ್ಞೂ ಹ್ಞೂ
ನೋಡಿ.
Wow, super
ಈ ಡಾಟ್ ಮೇಲೆ ಬರ್ದಿದ್ದೀನಿ, ಇಲ್ಲೂ ಡಾಟ್ ಮೇಲೆ ಬರ್ದಿದ್ದೀನಿ.
super.
Dot ಮೇಲೆ ಮಾತಾಡ್ಬಿಡ್ಬೇಕು ಯಾವಾಗಲೂ.
Yes, good girl.
ಇಲ್ಲಿನೂ ಬರ್ದೆ ಟೀಚರ್ ಬೈತಾರೆ ಅಲ್ವಾ?
ಹೌದು.
ಇಲ್ಲಿ ಡಾಟ್ ಮೇಲೆ ಬ ಈ ಥರ ಡಾಟ್ ಮೇಲೆ ಬರ್ದೆ ಟೀಚರು ಒಂದು ಸ್ಟಾರ್ಟ್ಕೋತಾರೆ.
ಹೌದಾ?
ಯಾ,
ಸೂಪರ್, ಗುಡ್ ಗರ್ಲ್ ನೀನು.
ನಿಮ್ಗೊಂದು ಸ್ಟಾರ್ಟ್ಕೋತಾರೆ ಬಂತು.
ಸ್ಟಾರ್ ಕೊಡ್ತಾರಾ?
ಮೊನ್ ನಾನು ಒಂದು ಬಿಸಿಲು ಆದ್ಮೇಲೆ ಸ್ಕೂಲಿಗೆ ಕಲ್ಸು, ಸ್ನಾನ ಮಾಡಿಸಿ ಊಟ ತಿಂತೀರ.
ಊಟ ತಿನ್ಸಲ್ಲ, ಯೋಚನೆ ಮಾಡಬೇಡ, ನಾನು ಹಿಂಸೆನೇ ಮಾಡಲ್ಲ.
ನಾನು ತಿನ್ಸ್ ನಾನು ತಿಂತೀನಿ.
ಹಾಂ
ಸ್ನಾನ ಮಾಡಿಸು, ಆಮೇಲೆ ಊಟನೂ ಊಟ ತಿಂತೀನಿ.
ಹಾಂ
ಆಮೇಲೆ ಆಮೇಲೆ ಹೋಗ್ತೀನಿ ಸ್ಕೂಲಿಗೆ.
ಹ್ಞೂ
ಆಮೇಲೆ ಬುಕ್ಕಲ್ಲಿ ಬರ್ದಿಡೀನಿ ಅಂತೀನಿ.
ಹ್ಞೂ ಓಕೆ.
ಓಕೆನಾ? ಏನು ನೋಡಿಲಿ ಇಲ್ಲಿ.
ಸೂಪರ್.
ನೋಡಿಲಿ ಹೆಂಗ್ ಮಾಡಿದೀನಿ, ಚೆನ್ನಾಗಿ ಮಾಡಿದೀನ?
ಎಸ್, ಗುಡ್ ಗರ್ಲ್ ನೀನು.
ಆಮೇಲೆ ಇದನ್ನ ಇಲ್ಲಿ ಇಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ, ಎಲ್ಲ ಕಡೆ ಬರ್ತೀನಿ.
ಹ್ಞೂ ಓಕೆ.
ಸೊ ಇದಾಗಿತ್ತು ನನ್ನ ಡೇ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನು ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.